Hello everyone, welcome to R K Study Info YouTube channel. So finally P D O ಹುದ್ದೆಗಳ ಅರ್ಹತಾ ಪಟ್ಟಿ ಅಥವಾ ಒನ್ ರೆಸ್ಟು ತ್ರೀ ಲಿಸ್ಟ್ ಅಂತ ನಾವೇನ್ ಹೇಳ್ತೇವೆ, ಸೊ ಫೈನಲಿ ಅಪ್ಡೇಟ್ ಆಗಿದೆ. ಸೊ ಈ ಒಂದು ಲಿಸ್ಟ್ ನೋಡ್ತಾ ಇರ್ಬೋದು, ಸರಿಸುಮಾರು ಹನ್ನೊಂದು ಪೇಜಸ್ ಇದೆ. ಸೊ ಇದರಲ್ಲಿ ಹೆಸರು ಯಾರ್ಯಾರು ಬಂದಿದೆ ನಿಮಗೆಲ್ಲ ಕಂಗ್ರಾಚುಲೇಷನ್ಸ್. ಸೊ ಈ ವಿಡಿಯೋದಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿ ಈ ಒಂದು ಹೆಸರು ಬಂದ ಮಾತ್ರಕ್ಕೆ ಸೆಲೆಕ್ಷನ್ ಆಗ್ತೀರಾ, what are the next process, ಏನೆಲ್ಲ ಮುಂದಿನ ಹಂತಗಳನ್ನ ನೀವು ದಾಟ್ಕೊಂಡು ಹೋಗ್ಬೇಕಾಗತ್ತೆ ಆಸ್ ಅ ಪಿ ಡಿ ಒ ಆಗ್ಬೇಕು ಅಂತಂದ್ರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಪ್ರಕಟಣೆಯನ್ನು ಜಾರಿಗೆ ಮಾಡಿದ್ದಾರೆ. ಅಂದ್ರೆ ಒಂದು ಈ ಒಂದು ಪಬ್ಲಿಕ್ ನೋಟಿಸ್ ಅನ್ನ ಜಾರಿಗೆ ಮಾಡಿದ್ದಾರೆ. ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಗಳನ್ನ, ಬಹಳ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಸ್ ಗಳನ್ನ ಕೊಟ್ಟಿದ್ದಾರೆ. ಸೊ ಒಟ್ಟಾರೆಯಾಗಿ ಒಂದರಷ್ಟು ತ್ರೀ ಲಿಸ್ಟ್ ಅಂತಂದ್ರೆ ಏನು, ಹಾಗೆ ನಿಮ್ಮನ್ನ ಯಾವ ರೀತಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಲಾಗುತ್ತೆ, ಟೋಟಲ್ ಆಗಿ ಇವತ್ತು ಕೆ ಪಿ ಎಸ್ ಇಂದ ಏನೆಲ್ಲ ಅಪ್ಡೇಟ್ ಬಂದಿದೆ ರಿಗಾರ್ಡಿಂಗ್ ಪಿ ಡಿ ಒ ಹುದ್ದೆಯ ಬಗ್ಗೆ, ನೀವೆಲ್ಲ ಏನು ವೇಟ್ ಮಾಡ್ತಾ ಇದ್ರಿ ಎಕ್ಸಾಮ್ ಬರೆದಂತಹ ಅಭ್ಯರ್ಥಿಗಳು. ಸೊ ಪಿ ಡಿ ಒ ಹುದ್ದೆಯ ಬಗ್ಗೆ ಏನು ಲಿಸ್ಟ್ ಅನ್ನು ಬಿಟ್ಟಿದ್ದಾರೆ, ಇವೆಲ್ಲದರ ಒಂದು ಇನ್ಫಾರ್ಮೇಶನ್ ನಿಮಗೆ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ತಿಳಿಸುವಂತ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೆ ಪಿ ಎಸ್ ಸಿಯ ವಿವಿಧ ನೇಮಕಾತಿಗಳ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಇಂಪಾರ್ಟೆಂಟ್ ಆಗಿ ಏನು ಹದಿನೈದು ಜುಲೈ I think ಏನಾಗಿತ್ತು, ಈ ಒಂದು ಒನ್ ರೆಸ್ಟು ತ್ರೀ ಪಟ್ಟಿ ಕೆ ಪಿ ಎಸ್ ಗೆ ಸಬ್ಮಿಷನ್ ಆಗಿತ್ತು. ಸೊ ಇವತ್ತು ಏಳು ಆಗಸ್ಟ್ಗೆ ಏನ್ ಮಾಡಿದ್ದಾರೆ ಅವರು, ಈ ಒಂದು ಯಾರೆಲ್ಲ ಈ ಡಾಕ್ಯುಮೆಂಟ್ ವೆರಿಫಿಕೇಶನ್ ಒನ್ ರೆಸ್ಟು ತ್ರೀ ಅಲ್ಲಿ ಸೆಲೆಕ್ಷನ್ ಆಗಿದ್ದಾರೆ ಅಂತಹ ಅಭ್ಯರ್ಥಿಗಳ ಒಂದು ಲಿಸ್ಟ್ ಅಥವಾ ಪಟ್ಟಿ ಅಂತ ನಾವೇನ್ ಹೇಳ್ತೇವೆ ಅದನ್ನ ತಮ್ಮ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಅನ್ನ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಫಸ್ಟಿಗೆ ಅವರು ಪಿನ್ ಮಾಡಿದ್ದಾರೆ. ದಿನಾಂಕ ಹದಿನೈದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಯೋಗವು ಅಧಿಸೂಚಿಸಲಾಗಿದ್ದಂತಹ ಆರ್ ಡಿ ಪಿ ಆರ್ ಇಲಾಖೆಯಲ್ಲಿ ಪಿ ಡಿ ಒ ಹುದ್ದೆಗಳಿಗೆ ಏನು ಎಕ್ಸಾಮ್ ಬರೆದಿದ್ರಿ, ಬಹಳ ಇಂಪಾರ್ಟೆಂಟ್ ಆಗಿ ಎಚ್ ಕೆ ಭಾಗದ ಅಭ್ಯರ್ಥಿಗಳ ಒನ್ ರೆಸ್ಟು ತ್ರೀ ಏನು ಅರ್ಹರಾಗಿರ್ತಿರಲ್ವಾ ಅಂತಹ ಅಭ್ಯರ್ಥಿಗಳ ಒಂದು ಪಟ್ಟಿಯನ್ನ ನಾವು ಪ್ರಕಟಿಸಿದ್ದೇವೆ ಅಂತ. ಸೊ ಯಾವಾಗ ಇದನ್ನ ನೀವು ಓಪನ್ ಮಾಡ್ಕೊಳ್ತೀರಾ, ನಿಮಗೆ ಹನ್ನೊಂದು ಪೇಜ್ ನ ಡೀಟೇಲ್ ಆಗಿರುವಂತಹ ಒಂದು ಪಿ ಡಿ ಎಫ್ ನೋಡಕ್ಕೆ ಸಿಗುತ್ತೆ. ಇದರಲ್ಲಿ I think ತೊಂಬತ್ತೇಳು ಪೋಸ್ಟ್ಗಳಿತ್ತು, ತೊಂಬತ್ತೇಳು ಪೋಸ್ಟ್ಗಳಿತ್ತು ಹೆಚ್ ಕೆ ಭಾಗದಲ್ಲಿ ಈ ಒಂದು ಪಿ ಡಿ ಒ ಹುದ್ದೆಗಳು. ಸೊ ಇದಕ್ಕೆ ಅನುಗುಣವಾಗಿ ಮೂರರಷ್ಟು, ಅಂದ್ರೆ ಒಂದು ಹುದ್ದೆಗೆ ಮೂರರಷ್ಟು ಅಭ್ಯರ್ಥಿಗಳ ಪಟ್ಟಿಯನ್ನ ಇಲ್ಲಿ ಬಿಟ್ಟಿದ್ದಾರೆ, ಸರಿನಾ? ಸೊ ಇಲ್ಲಿ ನಿಮ್ಮ ಹೆಸರಿದೆ, ಹಾಗೆ ರಿಜಿಸ್ಟರ್ ನಂಬರ್ ಇದೆ, ಸೀರಿಯಲ್ ನಂಬರ್ ಇದೆ, ನೋಡ್ಕೊಳ್ಳಿ. ತುಂಬಾ ಮ್ಯಾಟರ್ ಆಗುತ್ತೆ ನೋಡಿ, ಇದು ಸೀರಿಯಲ್ ನಂಬರ್, ರಿಜಿಸ್ಟರ್ ನಂಬರ್, ಹಾಗೆ ನಿಮ್ಮ ಹೆಸರು. ಯಾಕಂತ ಹೇಳಿ ನೋಡೋದಾದ್ರೆ ಈ ಒಂದು ಲಿಸ್ಟ್ ನ ಪ್ರಕಾರನೇ ಏನ್ ಮಾಡ್ತಾರೆ, ನಿಮಗೆ ಸೀರಿಯಲ್ ನಂಬರ್ ಪ್ರಕಾರನೇ ಏನ್ ಮಾಡ್ತಾರೆ, ಈ ಡಿ ವಿಗೆ ಕರೆಯಲಾಗುತ್ತೆ. ಡಿ ವಿ ಅಂತಂದ್ರೆ ಏನ್ ಸರ್, ಈ ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ನಿಮ್ಮನ್ನ ಇನ್ವೈಟ್ ಮಾಡಲಾಗುತ್ತೆ. ಸೊ ಫಸ್ಟ್ ಆಫ್ ಆಲ್ ಈ ಒಂದು ಪಬ್ಲಿಕ್ ನೋಟಿಸ್ ಅಲ್ಲಿ ಏನಿದೆ ಅನ್ನೋದನ್ನ ನಿಮಗೆ ತಿಳಿಸೋದಾದ್ರೆ, ಸೊ ನೋಡ್ತಾ ಇರ್ಬೋದು, ದಿನಾಂಕ ಏಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ಪ್ರಕಟಣೆ ಅಥವಾ ಪಬ್ಲಿಕ್ ನೋಟಿಸ್ ಅನ್ನ ಜಾರಿಗೆ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ, R D P R department ಅಲ್ಲಿ ಗ್ರೂಪ್ ಸಿ ಏನು ಪಿ ಡಿ ಒ ಅಧಿಕಾರಿಗಳ ಒಂದು ಹೆಚ್ ಕೆ ಭಾಗದ ತೊಂಬತ್ತೇಳು ಹುದ್ದೆಗಳೇನಿತ್ತಲ್ವಾ, ಇದರ ನೇಮಕಾತಿಗೆ ಸಂಬಂಧಿಸಿದಂತೆ ದಾಖಲಾತಿ ಪರಿಶೀಲನೆಗೆ ಒನ್ ರೆಸ್ಟು ತ್ರೀ ಅನುಪಾತದಲ್ಲಿ ಅರ್ಹತೆ ಪಡೆದಂತಹ ಅಭ್ಯರ್ಥಿಗಳ ಅರ್ಹತಾ ಪಟ್ಟಿಯನ್ನ ನಾವು ವೆಬ್ಸೈಟ್ ಅಲ್ಲಿ ನಿಮ್ಗೆ ತೋರಿಸಿದ್ವಲ್ವಾ. ಎಸ್, ಹನ್ನೊಂದು ಪೇಜಿನ ಒಂದು ಏನು ಪಿ ಡಿ ಎಫ್ ಇದೆ, ಅದರಲ್ಲಿ ಅವ್ರು ಕೊಟ್ಟಿದ್ದಾರೆ.
ಸೊ ಇದರಲ್ಲಿ ಏನಿದೆ, ಯಾರೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಪಿ ಡಿ ಒ ಹುದ್ದೆಗೆ ಯಾರೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಸೆಲೆಕ್ಷನ್ ಆಗಿದ್ದೀರಾ, ಅರ್ಹರಾಗಿದ್ದೀರಾ, ಅಂತಹ ವಿದ್ಯಾರ್ಥಿಗಳ ಅಥವಾ ಅಂತಹ ಅಭ್ಯರ್ಥಿಗಳ ಒಂದು ಪಟ್ಟಿ ಇದು. ಸೊ ನೀವೇನ್ ಮಾಡ್ಬೇಕಾಗತ್ತೆ, ನಿಮ್ಮ ಸೀರಿಯಲ್ ನಂಬರ್, ರಿಜಿಸ್ಟರ್ ನಂಬರ್, ಹಾಗೆ ನಿಮ್ದೇನಿದೆ ಎಲ್ಲ ಪ್ರತಿಯೊಂದನ್ನ ನೋಟ್ ಮಾಡ್ಕೊಳ್ಳಿ ಅಥವಾ ಇದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಹೇಳ್ತಾ ಇದಾರೆ, ಆಯೋಗದ ವೆಬ್ಸೈಟ್ ನಲ್ಲಿ ನಾವು ಕೊಟ್ಟಿರ್ತೇವೆ ಅಭ್ಯರ್ಥಿಗಳ ಒಂದು ಮಾಹಿತಿಗಾಗಿ ಅಂತ ಹೇಳಿ. ಸೊ ಮುಂದುವರೆದು ದಾಖಲೆಗಳ ಪರಿಶೀಲನಾ ವೇಳಾಪಟ್ಟಿಯನ್ನ. ಸೊ ಈ ರೀತಿ ಏನು ಹೆಸರು ಬಂದಿದೆ ನಿಮ್ದು, ಸೊ ನಿಮ್ಮನ್ನ ಏನ್ ಮಾಡ್ತಾರೆ, ನೀವು ಅರ್ಜಿಯನ್ನು ಸಲ್ಲಿಸುವಾಗ ಏನೆಲ್ಲ ಡಾಕ್ಯುಮೆಂಟ್ಗಳು ಇದೆ ಅಂತ ಹೇಳಿ ಹೇಳಿರ್ತೀರಲ್ವಾ, starting from S S L C ಇಂದ ಹಿಡ್ಕೊಂಡು, okay, S S L C ಇರ್ಬೋದು, ಪಿ ಯು ಸಿ ಇರ್ಬೋದು, ಡಿಗ್ರಿ ಇರ್ಬೋದು, ಬಹಳ ಇಂಪಾರ್ಟೆಂಟ್ ಆಗಿ ಡಿಗ್ರಿ ಸರ್ಟಿಫಿಕೇಟ್, ಯಾಕಂದ್ರೆ ಇದು ಡಿಗ್ರಿ ಲೆವೆಲ್ ಹುದ್ದೆ ಆಗಿರೋದ್ರಿಂದ. ಅದಾದ್ಮೇಲೆ ನಿಮ್ಮ ಕ್ಯಾಸ್ಟ್ ಇರ್ಬೋದು, ಇನ್ಕಮ್ ಸರ್ಟಿಫಿಕೇಟ್ ಇರ್ಬೋದು, ಹಾಗೆ ವೇರಿಯಸ್ ರಿಸರ್ವೇಶನ್ ಸರ್ಟಿಫಿಕೇಟ್ಗಳು, ರಿಸರ್ವೇಶನ್ ಸರ್ಟಿಫಿಕೇಟ್ಗಳು ಯಾವ್ಯಾವ ಬರ್ಬೋದು, ನಿಮ್ಮ ಕ್ಯಾಸ್ಟ್ ಇನ್ಕಮ್ ಬರ್ಬೋದು, ಹಾಗೆ ಈ ಒಂದು ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಬರ್ಬೋದು. ಹೆಚ್ ಕೆ ಭಾಗದ ಅಭ್ಯರ್ಥಿಗಳಾಗಿರೋದ್ರಿಂದ ಹೆಚ್ ಕೆ ಒಂದು ಈ ಮೀಸಲಾತಿ ಪ್ರಮಾಣ ಪತ್ರ ಒರಿಜಿನಲ್ ಆಗಿರ್ಬೋದು, ಹಾಗೆ ಒ ಬಿ ಸಿ ಸರ್ಟಿಫಿಕೇಟ್ ಇತ್ತು ಅಂತಂದ್ರೆ ಒ ಬಿ ಸಿ ಸರ್ಟಿಫಿಕೇಟ್, ಈ ರೀತಿ ಆಯ್ತಾ. ಗ್ರಾಮೀಣ ಇದ್ರೆ ಗ್ರಾಮೀಣ, ನೀವು ಅರ್ಜಿ ಹಾಕುವಾಗ ಏನೆಲ್ಲ ಕೊಟ್ಟಿರ್ತೀರಲ್ವಾ ಎಲ್ಲವನ್ನ ನೀವೇನ್ ಮಾಡ್ಬೇಕು, ಈ ಹೆಸರು ಏನು ಬಂದಿದಾವೆ ಅಭ್ಯರ್ಥಿಗಳದ್ದು ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಹಾಕುವ ಮುಂಚೆ ನೀವೆಲ್ಲ ಏನು ಡಾಕ್ಯುಮೆಂಟ್ಗಳು ಇದೆ ಅಂತ ಹೇಳಿ ಕ್ಲೇಮ್ ಮಾಡಿರ್ತೀರಲ್ವಾ, ರಿಸರ್ವೇಶನ್ ಡಾಕ್ಯುಮೆಂಟ್ಗಳು ಜೊತೆಗೆ ನಿಮ್ಮ S S L C, P U C, degree ನಿಮ್ಮ ಬಳಿ ಇತ್ತು ಅಂತಂದ್ರೆ ಓಕೆ, ಅಥವಾ ಎಲ್ಲಾದ್ರೂ ಕೊಟ್ಟಿದ್ರೆ ಅದನ್ನ ನೀವೇನ್ ಮಾಡ್ಬೇಕು, ಕೂಡಲೇ ಅವ್ರೇನ್ ಮಾಡ್ತಾರೆ, ಒಂದು ಡೇಟ್ ಅನ್ನ ಕೊಡಲಾಗುತ್ತೆ. ಇಲ್ಲಿ ಹೇಳ್ತಾ ಇದಾರೆ ನೋಡಿ ಅವರು, ನೋಡಿ ಮುಂದುವರೆದು ದಾಖಲೆಗಳ ಪರಿಶೀಲನಾ ವೇಳಾಪಟ್ಟಿಯನ್ನ ಅಂದ್ರೆ ಟೈಮ್ ಟೇಬಲ್ ಅನ್ನ ನಾವೇನ್ ಮಾಡ್ತೇವೆ, ಆಯೋಗದ ಒಂದು ವೆಬ್ಸೈಟ್ ನಲ್ಲಿ ಪ್ರಕಟಿಸ್ತೇವೆ ಅಂತ ಹೇಳಿದ್ದಾರೆ. ಸೊ ನಿಮ್ಗೆ ಹೇಳ್ತಾ ಇದ್ವಿ ನಾವು ಸೀರಿಯಲ್ ನಂಬರ್ ಸಹ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿ. ಸೊ ಅವ್ರೇನ್ ಮಾಡ್ತಾರೆ, ಇನ್ನೊಂದು ಎರಡ್ ಮೂರು ದಿನದಲ್ಲಿ ಅಥವಾ ಒಂದು ವಾರದಲ್ಲಿ ಈ ಏನು ಹೆಸರು ಬಂದಿದೆ ಅಂತಹ ಅಭ್ಯರ್ಥಿಗಳ ಸೀರಿಯಲ್ ನಂಬರ್ ವೈಸ್ ಏನ್ ಮಾಡ್ತಾರೆ, ಈ ಸೀರಿಯಲ್ ನಂಬರ್ ನಿಂದ ಈ ಸೀರಿಯಲ್ ನಂಬರ್ ಇಷ್ಟರವರೆಗೆ ಈ ಡೇಟಿಗೆ ಬರಬೇಕು ಅಂತ ಹೇಳಿ ಹೇಳ್ತಾರೆ. ಸೊ ಅವಾಗ ನೀವೇನ್ ಮಾಡ್ಬೇಕು, ನಾವು ಆಲ್ರೆಡಿ ಹೇಳಿದ ಹಾಗೆ ನಿಮ್ಮ S S L C document ನಿಂದ ಹಿಡ್ಕೊಂಡು P U C, degree, caste, income, reservation certificates, ಜೊತೆಗೆ ಅಪ್ಲಿಕೇಶನ್ ಸಲ್ಲಿಸುವ ಮುಂಚೆ ಏನೇನಿದೆ ಪ್ರತಿಯೊಂದು ಬಹಳಷ್ಟು ಇಂಪಾರ್ಟೆಂಟ್ ಆಗಿ ಇನ್ನೊಂದು ಹೇಳಿದಾರೆ ಅವರು. ಏನಂತ ಹೇಳಿ ನೋಡೋದಾದ್ರೆ ನೋಡಿ, ಲಾಸ್ಟ್ಗೆ ಯಾವಾಗ ನೀವು ಪೇಜ್ ನಂಬರ್ಗೆ ಹೋಗ್ತೀರಾ, ಕೊನೆಯ ಪೇಜ್ಗೆ ಹೋಗ್ತೀರಾ ನೋಡಿ, the eligibility of the above candidate is subjected to production of Kannada pass certificate at the time of the document verification ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ರೀಸೆಂಟ್ ಆಗಿ ಈ ಕಂಪಲ್ಸರಿ ಕನ್ನಡದು ರಿಸಲ್ಟ್ ಅನ್ನ ಬಿಟ್ಟಿದ್ರು. ಕಂಪಲ್ಸರಿ ಕನ್ನಡ ರಿಸಲ್ಟ್ ಏನ್ ಬಂದಿರುತ್ತಲ್ವಾ, ಅದರ ಪ್ರಿಂಟ್ ಔಟ್ ಅನ್ನು ತೆಗೆದುಕೊಂಡು ಹೋಗ್ಬೇಕಂತ ಹೇಳ್ತಾರೆ ನೋಡಿ. The eligibility of the above candidate is subjected to production of the Kannada pass certificate. Compulsory Kannada ಏನಿತ್ತಲ್ವಾ, ಒಂದ್ ವೇಳೆ ಎಕ್ಸಾಮ್ ನ ಪಿ ಡಿ ಒ ನೇಮಕಾತಿ ಟೈಮಲ್ಲಿ ಬರ್ದಿದ್ರೆ, ರಿಸಲ್ಟ್ ಅನ್ನ ಬಂದಿದ್ರೆ ಅದನ್ನ ಪ್ರಿಂಟ್ ತೆಗೆದುಕೊಂಡು ಹೋಗಿ. ಇಲ್ಲ ಅಂತಂದ್ರೆ ಈ ಮುಂಚೆ ನೀವು ಯಾವ್ದಾದ್ರು ಒಂದು ಕಂಪಲ್ಸರಿ ಕನ್ನಡ ಪಾಸ್ ಆಗಿರ್ತೀರಲ್ವಾ ಈ ಎಕ್ಸಾಮ್ ಬರೆಯೋಕ್ಕಿಂತ ಮುಂಚೆ, ಅಥವಾ ಈ ರಿಸಲ್ಟ್ ಬರೋಕ್ಕಿಂತ ಮುಂಚೆ, ಸರಿನಾ? ಸೊ ಅಂತಹ ಸರ್ಟಿಫಿಕೇಟ್ ನೀವು ಅರ್ಜಿ ಸಲ್ಲಿಸುವ ಮುಂಚೆ ಹೇಳಿರ್ತೀರ, ಕನ್ನಡವನ್ನ ಡೀಟೇಲ್ ಅನ್ನ ಕೊಟ್ಟಿರ್ತಿರ್ತಾನೆ. ಸೊ ಏನೇ ಇರ್ಬೋದು, ನಿಮ್ಮ ಕಂಪಲ್ಸರಿ ಕನ್ನಡ ಸರ್ಟಿಫಿಕೇಟ್ ಆಗಿರ್ಬೋದು, ಟೆಂತ್, ಪಿ ಯು ಸಿ ಪ್ರತಿಯೊಂದನ್ನ ನೀವೇನ್ ಮಾಡ್ಬೇಕು, at the time of document ವೆರಿಫಿಕೇಶನ್ಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದಾರೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ಯಾರೆಲ್ಲ ಕಂಪಲ್ಸರಿ ಕನ್ನಡ ಎಕ್ಸಾಮ್ ನ ಪಾಸ್ ಆಗಿರ್ತೀರಾ, ಅಂದ್ರೆ ಈ ಒಂದು ಹುದ್ದೆಯ ಎಕ್ಸಾಮ್ ಬರೆಯೋಕ್ಕಿಂತ ಮುಂಚೆ, ಜೊತೆಗೆ ಈ ಒಂದು ಏನು G S exam, general studies exam ಮತ್ತೆ ನಿರ್ದಿಷ್ಟ ಪತ್ರಿಕೆಯನ್ನು ಬರ್ದಿದ್ರಲ್ವಾ, ಕಮ್ಯುನಿಕೇಶನ್ ಪೇಪರ್ ಅಥವಾ ಪೇಪರ್ ಟು, ಅದಕ್ಕಿಂತ ಮುಂಚೆ ಏನು ಪಿ ಡಿ ಒದು ಇತ್ತೀಚೆಗೆ ರಿಸಲ್ಟ್ ಅನ್ನು ಬಿಟ್ಟಿದ್ರಲ್ವಾ, ಅದರಲ್ಲಿ ಎಕ್ಸಾಮ್ ಬರೆದ್ರು ನಡೆಯುತ್ತೆ, ನಿಮ್ದೇನ್ ತೊಂದರೆ ಇಲ್ಲ. ಸೊ ನಿಮ್ದು ಏನ್ ಪಾಸ್ ಆಗಿರುತ್ತಲ್ವಾ ಆ ಒಂದು ಪಾಸಿಂಗ್ ಸರ್ಟಿಫಿಕೇಟ್ ಆಗಿರ್ಬೋದು, ಅಥವಾ ನಿಮ್ದೇನು ಈ ಮುಂಚೆ ಒಂದ್ ವೇಳೆ ಕಂಪಲ್ಸರಿ ಕನ್ನಡ ಎಕ್ಸಾಮ್ ನ ಪಾಸ್ ಆಗಿದ್ರೆ ಅದು ನಡೆಯುತ್ತೆ. ಬಟ್ ಈ ಎಕ್ಸಾಮ್ಗಿಂತ ಮುಂಚೆ ನಿಮ್ದು ಇರ್ಬೇಕಾಗತ್ತೆ, ಈ ಎಕ್ಸಾಮ್ ಆದ್ಮೇಲೆ ಬರ್ದಿರೋದು ನಡೆಯೋದಿಲ್ಲ. ಸೊ ಹಾಗಾಗಿ aspirants starting from S S L C ಇಂದ ಹಿಡ್ಕೊಂಡು ಅಪ್ ಟು ಡಿಗ್ರಿ ಅವರೆಗೆ ಬಹಳ ಇಂಪಾರ್ಟೆಂಟ್ ನೋಡಿ. ಈ ಒಂದು ಅಭ್ಯರ್ಥಿಗಳು ನೌಕರಿಯನ್ನ ಪಡಿಬೇಕು ಅಂತಂದ್ರೆ ಈ ಕಂಪಲ್ಸರಿ ಕನ್ನಡ ಸರ್ಟಿಫಿಕೇಟ್ ಕಡ್ಡಾಯವಾಗಿ ಬೇಕಾಗಿರುತ್ತೆ. ಅದ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತಿರುತ್ತೆ. ಈ ಹುದ್ದೆಯನ್ನ ಅಧಿಸೂಚನೆ ಆದಾಗ್ಲೇ ನೀವು ಬರ್ದಿರ್ತೀರ, ಬರ್ದಿಲ್ಲ ಅಂತಂದ್ರೆ ಈ ಮುಂಚೆ ಪಾಸ್ ಆಗಿದ್ರೆ ನಿಮ್ಗೆ ಎಕ್ಸಾಮ್ಷನ್ ಅನ್ನು ಕೊಟ್ಟಿರ್ತಾರೆ. ಬಟ್ ಎನಿ how ನಿಮ್ಮ ಹತ್ರ ಏನಿರ್ಬೇಕು, ಕಂಪಲ್ಸರಿ ಕನ್ನಡ ಸರ್ಟಿಫಿಕೇಟ್ ಇರಲೇಬೇಕು ಅಂತ ಹೇಳ್ತಾ ಇದಾರೆ. ಸೊ ಹಾಗಾಗಿ ಇಷ್ಟರಲ್ಲೇ ಏನ್ ಮಾಡ್ತಾರೆ ಅವರು, ನಿಮ್ಮ ಒಂದು ಈ ಟೈಮ್ ಟೇಬಲ್ ಅನ್ನು ಬಿಡ್ತಾರೆ, ಯಾವ ಅಭ್ಯರ್ಥಿಗೆ ಅಥವಾ ಯಾವ ವಿದ್ಯಾರ್ಥಿಗೆ ಯಾವಾಗ ಬರಬೇಕು ಅಂತೇಳಿ ಡೇಟ್ ಅನ್ನ ಕೊಡ್ತಾರೆ. ಸೊ ಎಲ್ಲ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ ಹಾಗೆ ಏನು ಜೆರಾಕ್ಸ್ ಕಾಪಿಗಳೇನಿರ್ತವೆ ಆಯ್ತಾ, ನಿಮ್ಮ ಒಂದು ಸೆಲ್ಫ್ ಅಟೆಸ್ಟೆಡ್ ಅಥವಾ ಗೆಸ್ಟೆಡ್ ಅಧಿಕಾರಿಗಳಿಂದ ಅವ್ರು ಹೇಳ್ತಾರೆ ಯಾವ ತರ ತಗೊಂಡ್ ಬರ್ಬೇಕು ಅಂತ. ಬಟ್ ಸದ್ಯಕ್ಕೆ ನೀವೇನ್ ಮಾಡಿ, ನಿಮ್ಮ S S L C, P U C, degree, whatever ಏನೇನ್ ಡಾಕ್ಯುಮೆಂಟ್ ಗಳನ್ನ ಕೊಟ್ಟಿರ್ತಾರೆ ಅರ್ಜಿ ಸಲ್ಲಿಸುವಾಗ ಎಲ್ಲವನ್ನ ಒರಿಜಿನಲ್ ರೆಡಿ ಮಾಡಿ ಇಟ್ಕೊಳ್ಳಿ. ಒರಿಜಿನಲ್ ರೆಡಿ ಮಾಡಿ ನಿಮ್ದೇನು ಅಕಸ್ಮಾತ್ ಬೇರೆ ಕಡೆ ಎಲ್ಲಾದ್ರೂ ಕೊಟ್ಟಿದ್ರೆ ಅದನ್ನ ಶೀಘ್ರದಲ್ಲಿ ಏನ್ ಮಾಡ್ಕೊಳ್ಳಿ, ನೀವು ಕಲೆಕ್ಟ್ ಮಾಡ್ಕೊಂಡು ನೀವೇನ್ ಮಾಡ್ಬೇಕಾಗತ್ತೆ, ಈ ಡಿ ವಿ ಅಥವಾ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಒರಿಜಿನಲ್ ಜೊತೆಗೆ ಜೆರಾಕ್ಸ್ ಸೆಟ್ ಪ್ರತಿಯೊಂದು ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಸೊ ಡೇಟ್ ಅನ್ನ ಏನ್ ಮಾಡ್ತಾರೆ, K P S C website ಅಲ್ಲಿ ಆದಷ್ಟು ಬೇಗ ಅನೌನ್ಸ್ಮೆಂಟ್ ಅನ್ನ ಮಾಡ್ತಾರೆ, ಸರಿನಾ? ಸೊ ಸದ್ಯಕ್ಕೆ ಈ ಒಂದು ಡೀಟೇಲ್ ಆಗಿರುವ ಹನ್ನೊಂದು ಪೇಜ್ಗಳ ಪಿ ಡಿ ಎಫ್ ಜೊತೆಗೆ ಪ್ರಕಟಣೆ ಅಂತ ಏನ್ ಕೊಟ್ಟಿದ್ದಾರೆ ಪ್ರತಿಯೊಂದನ್ನ ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ ನಿಮ್ಮ ರೆಫರೆನ್ಸಿಗೋಸ್ಕರ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡಕ್ ಸಿಗುತ್ತೆ. ಕ್ಲಿಕ್ ಮಾಡ್ಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಇದಾಯ್ತು ಹೆಚ್ ಕೆ ಭಾಗದ ಅಭ್ಯರ್ಥಿಗಳದ್ದು. What about non H K sir ಅಂತ ಹೇಳಿ ನೋಡೋದಾದ್ರೆ ನೋಡಿ, ಎಚ್ ಕೆ ಆಲ್ರೆಡಿ ಬಿಟ್ಟಾಯ್ತು, ನಾನ್ ಎಚ್ ಕೆ ಏನಾಗುತ್ತೆ ಇನ್ನೊಂದು ವಾರ ಅಥವಾ ಟೆನ್ ಡೇಸ್ ಅಲ್ಲಿ ಏನ್ ಮಾಡ್ತಾರೆ, ಈ ಒಂದು ನಾನ್ ಎಚ್ ಕೆ ಸಹ ಏನ್ ಮಾಡ್ತಾರೆ, ಖಂಡಿತವಾಗಿ ಅಪ್ಲೋಡ್ ಅನ್ನ ಅವರ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಹಾಕ್ತಾರೆ ಆಸ್ಪಿರೆಂಟ್ಸ್. ಸೊ ಅದು ಬಿಟ್ಟಾಗ ಡೆಫಿನೆಟ್ಲಿ ನಿಮಗೆ ವಿಡಿಯೋಗಳ ಮೂಲಕ ಅಥವಾ ಟೆಲಿಗ್ರಾಮ್ ನ ಮೂಲಕ ನಿಮಗೆ ಅಪ್ಡೇಟ್ ಅನ್ನ ಕೊಡ್ತೇವೆ ಅಂತ ಹೇಳ್ತಾ, ಹಾಗೇನೆ ಬಹಳಷ್ಟು ಇಂಪಾರ್ಟೆಂಟ್ ಬಹಳಷ್ಟು ಇಂಪಾರ್ಟೆಂಟ್ ಆಗಿ ತುಂಬಾ ಅಭ್ಯರ್ಥಿಗಳಿಗೆ ಒಂದು ಗೊಂದಲ ಇರುತ್ತೆ, ಸರ್ ಇದರಲ್ಲಿ ಹೆಸರು ಬಂದ ಮಾತ್ರಕ್ಕೆ ನಾವು ಸೆಲೆಕ್ಷನ್ ಆಗ್ತೀವಾ ಅಂತ ಹೇಳಿ. ನೋಡಿ, ಇದು ಒಂದು ಹುದ್ದೆಗೆ ಮೂವರು ಅಭ್ಯರ್ಥಿಗಳಂತೆ ಒಂದು ಲಿಸ್ಟ್ ಇದು, ಎಲಿಜಿಬಿಲಿಟಿ ಲಿಸ್ಟ್ ಇದು. ಇದರಲ್ಲಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಶನ್ ಏನ್ ಕಾಲ್ ಮಾಡ್ತಾರಲ್ವಾ, ಪ್ರತಿಯೊಂದು ಕರೆಕ್ಟ್ ಇರ್ಬೇಕಾಗತ್ತೆ. ನಿಮ್ಮ ಏನು ಪ್ರತಿಯೊಂದು ನಿಮ್ದು ಕ್ಯಾಸ್ಟ್ ಇರ್ಬೋದು, ಇನ್ಕಮ್ ಇರ್ಬೋದು, ಕನ್ನಡ ಮಾಧ್ಯಮ ಇರ್ಬೋದು, ರೂರಲ್ ಇರ್ಬೋದು, ಹಾಗೆ ನಿಮ್ಮ ತ್ರೀ ಸೆವೆಂಟಿ ಒನ್ ಜೆ ಇರ್ಬೋದು, ಪ್ರತಿಯೊಂದು ಸರ್ಕಾರದ ಏನು ಒಂದು ಅಧಿಸೂಚನೆ ಕೊಟ್ಟಾಗ ಹೇಳಿದ್ರಲ್ವಾ, ಅದೇ ತರ ಯಾವುದೇ ಒಂದು ಮಿಸ್ಟೇಕ್ ಇಲ್ಲದಂತೆ ಇರಬೇಕಾಗತ್ತೆ. ಯಾವುದೇ ರೀತಿ ಫೇಕ್ ಡಾಕ್ಯುಮೆಂಟ್ಸ್ ಗಳೆಲ್ಲ ಇರಬಾರ್ದು. ಜೊತೆಗೆ ನಿಮ್ಮ ರ್ಯಾಂಕಿಂಗ್ನು ಮ್ಯಾಟರ್ ಆಗುತ್ತೆ. ಎಲ್ಲ ಕರೆಕ್ಟ್ ಇದೆ ಆದ್ರೂ ಸೆಲೆಕ್ಷನ್ ಆಗೋದಿಲ್ಲ ಅಂತಂದ್ರೆ ನೋಡಿ ಏನಾಗುತ್ತೆ, ರ್ಯಾಂಕಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪೇಪರ್ ಒನ್ ಆಗಿರ್ಬೋದು, ಪೇಪರ್ ಟೂ ಆಗಿರ್ಬೋದು, ಇನ್ಕ್ಲೂಡಿಂಗ್ ಕಂಪಲ್ಸರಿ ಕನ್ನಡದಲ್ಲಿ ಪಾಸ್ ಆಗಿರ್ಬೇಕು. ಹಾಗೆ ಪೇಪರ್ ಒನ್ ಪೇಪರ್ ಟೂ ದಲ್ಲಿ ನೀವು ನಿಮ್ಮ ರಿಸರ್ವೇಶನ್ ಏನಿರುತ್ತೆ, ಫಾರ್ ಎಕ್ಸಾಂಪಲ್ ಈಗ ಏನು ಟೂ ಎ ಅಂತ ಇರುತ್ತೆ ಅನ್ಕೊಳ್ಳಿ, ಟೂ ಎ ದಲ್ಲಿ ನಿಮ್ಮ ನಿಮ್ದು ಚೆನ್ನಾಗಿ ಬಂದಿರಬೇಕು ರ್ಯಾಂಕಿಂಗ್. ಸೊ ಹಾಗಾದಾಗ ಮಾತ್ರ ಏನಾಗುತ್ತೆ, ನಿಮ್ಮ ನಿಮ್ಮ ಕೆಟಗರಿಯಲ್ಲಿ ಅಥವಾ ಜನರಲ್ ಅಲ್ಲಿ ಆಯ್ತಾ ಇನ್ನೂ ಚೆನ್ನಾಗಿ ಬಂತು ಅಂತಂದ್ರೆ ಜಿ ಎಂ ಅಲ್ಲಿ ಸೆಲೆಕ್ಷನ್ ಆಗ್ತೀರಾ. ಸೊ ಈ ರೀತಿಯಾಗಿ ನಿಮಗೆ ಗೊತ್ತಾಗುತ್ತೆ ಮುಂದೆ ಬರ್ತಾ ಬರ್ತಾ. ಬಟ್ ಒಂದು ಈಗ ಸದ್ಯಕ್ಕೆ ಇದರಲ್ಲಿ ಹೆಸರು ಬಂದಂತ ಅಭ್ಯರ್ಥಿಗಳು ಏನ್ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಗಳನ್ನ ಕೂಡಲೇ ರೆಡಿ ಮಾಡ್ಕೊಳ್ಳಿ, ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ, ಇನ್ಕ್ಲೂಡಿಂಗ್ ಎಲ್ಲ ನಿಮ್ಮ ರಿಸರ್ವೇಶನ್ ಸರ್ಟಿಫಿಕೇಟ್ಗಳು. ಸೊ ನಿಮ್ಮನ್ನ ಏನ್ ಮಾಡ್ತಾರೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕರೀತಾರೆ. ಡಾಕ್ಯುಮೆಂಟ್ ಎಲ್ಲವೂ ಕರೆಕ್ಟ್ ಆಗಿತ್ತು ಅನ್ನೋದಾಗಿತ್ತು ಅಂತಂದ್ರೆ ಮಾತ್ರ ಈ ಒಂದು ಇನ್ನೊಂದು ಲಿಸ್ಟ್ ಅನ್ನು ಬಿಡ್ತಾರೆ. ಜೊತೆಗೆ ನಿಮ್ಮ ರ್ಯಾಂಕಿಂಗ್ ಪ್ರಕಾರ ಏನ್ ಮಾಡ್ತಾರೆ, ಒಂದು ಹುದ್ದೆಗೆ ಒಂದು ಅಭ್ಯರ್ಥಿಗಳಂತೆ ಬಿಡ್ತಾರೆ, ಇನ್ನೊಂದು ಲಿಸ್ಟ್ ಬಿಡ್ತಾರೆ, ಫೈನಲ್ ಲಿಸ್ಟ್. ಅದೇನಾಗಿರುತ್ತೆ, ಅಂತಿಮ ಆಯ್ಕೆ ಪಟ್ಟಿ ಆಗಿರುತ್ತೆ. ಅದು ಅಂತಿಮ ಆಯ್ಕೆ ಪಟ್ಟಿ ಆಗಿರುತ್ತೆ ಆಸ್ಪಿರೆಂಟ್ಸ್, ಸರಿನಾ? ಇದೇನಿದು ಈ ಒಂದು ಅರ್ಹತಾ ಪಟ್ಟಿ ಅಷ್ಟೇ, ಯಾರೆಲ್ಲ ಡಿ ವಿಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಎಲಿಜಿಬಲ್ ಆಗಿದ್ದಾರೆ ಅವರು. ಸೊ ಹಾಗಾಗಿ ಪ್ರತಿಯೊಂದು ಮ್ಯಾಟರ್ ಆಗುತ್ತೆ. ನಿಮ್ದು ನೋಡಿ ಡಾಕ್ಯುಮೆಂಟ್ ಮ್ಯಾಟರ್ ಆಗುತ್ತೆ, ಡಾಕ್ಯುಮೆಂಟ್ ಎಲ್ಲ ಸರಿಯಾಗಿರ್ಬೇಕಾಗತ್ತೆ. ಡಾಕ್ಯುಮೆಂಟ್ ಎಲ್ಲ ಸರಿ ಇತ್ತು ಅನ್ನೋದಾಗಿತ್ತು ಅಂತಂದ್ರೆ ಈ ನಿಮ್ಮ ಆ, ಏನು ರ್ಯಾಂಕಿಂಗ್ ಚೆನ್ನಾಗಿರ್ಬೇಕಾಗತ್ತೆ, ರ್ಯಾಂಕಿಂಗ್ ರ್ಯಾಂಕಿಂಗ್ ಒಳ್ಳೆ ರ್ಯಾಂಕಿಂಗ್ ಇರ್ಬೇಕಾಗತ್ತೆ. ಜೊತೆಗೆ ಈ ಒಂದು ಕಂಪಲ್ಸರಿ ಕನ್ನಡ ಈ ಮೂರು ಸ್ಟ್ರಾಂಗ್ ಆಗಿತ್ತು ಅನ್ನೋದಾಗಿತ್ತು ಅಂತಂದ್ರೆ ಮಾತ್ರ ನಿಮ್ದೇನಾಗುತ್ತೆ, ಈ ಒಂದು ಅನುಪಾತ ಒಂದು ಅಂತ ನಾವೇನ್ ಹೇಳ್ತೇವೆ, ಒಂದು ಹುದ್ದೆಗೆ ಒಂದು ಅಭ್ಯರ್ಥಿಗಳಂತೆ ಅದರಲ್ಲಿ ಲಿಸ್ಟ್ ಬಂತು ಅಂತಂದ್ರೆ ನಿಮ್ದು ಜಾಬ್ ಹಂಡ್ರೆಡ್ ಪರ್ಸೆಂಟ್ ಆದಂಗೆ, ಸರಿನಾ? ಸೊ ಒನ್ ರೆಸ್ಟ್ ಒನ್ ಬಂತು ಅಂತಂದ್ರೆ ಅದಾದ್ಮೇಲೆ ನಿಮ್ಗೆ ಏನೆಲ್ಲ ಇರುತ್ತೆ, ಈ ಒಂದು ಕೆಲವೊಂದು ಕ್ಯಾರೆಕ್ಟರ್ ಏನು ತಪಾಸಣೆ ಇರುತ್ತೆ, ಲೈಕ್ ಪೊಲೀಸ್ ವೆರಿಫಿಕೇಶನ್ ಅಂತ ನಾವೇನ್ ಹೇಳ್ತೇವೆ ಅದು ಇರುತ್ತೆ. ಹಾಗೆ ನೀವು ಹೆಲ್ದಿ ಆಗಿದ್ದೀರಾ ಇಲ್ಲ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಏನು ಮೆಡಿಕಲ್ ಚೆಕಪ್ ಇರುತ್ತೆ ನಿಮ್ಗೆಲ್ಲ. ಸೊ ಈ ಎರಡು ಹಂತಗಳು ದಾಟಿ ಹೋದ್ಮೇಲೆ ಜೊತೆಗೆ ಸಿಂಧುತ್ವ ಇರುತ್ತೆ. ಸಿಂಧುತ್ವ ಅಂತಂದ್ರೇನು, ಈ ಒಂದು ಏನು ಮೀಸಲಾತಿ ಕೋರಿರ್ತಾರಲ್ವಾ ಕ್ಯಾಸ್ಟ್, ಅದರ ನೈಜತೆ ಪರಿಶೀಲನೆ ಮಾಡಲಾಗುತ್ತೆ. ಅದೆಲ್ಲ ನಿಮಗೆ ಮುಂದೆ ಗೊತ್ತಾಗುತ್ತೆ. ಬಟ್ ಸದ್ಯಕ್ಕೆ ಇದರಲ್ಲೆಲ್ಲ ಏನು ಹೆಸರು ಬಂದಿದೆ, ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳನ್ನ ಸಿದ್ಧತೆಯನ್ನ ಮಾಡ್ಕೊಳ್ಳಿ. I wish you all the best. God bless you all.